ಜಿಲ್ಲಾ ಘಟಕ ಉದ್ಘಾಟನೆ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ಧಾರವಾಡ ಜಿಲ್ಲಾ ಘಟಕದ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಮಹಿಳಾ ನೌಕರರ ಬಲವರ್ಧನೆ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಧಾರವಾಡದ ಸಾಧನಕೇರಿ ಹತ್ತಿರ ಇರುವ ಸೇವಾಲಯ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ರಮಾ ಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಶೈಲಜಾ ಸಿವಿ, ಧಾರವಾಡ ಜಿಲ್ಲಾಧ್ಯಕ್ಷರಾದ ಫರ್ವೀನ್ ಬಾನು ಬುಳ್ಳನ್ನವರ್, ಜಿಲ್ಲಾ ಗೌರವ ಅಧ್ಯಕ್ಷರಾದ ವೀಣಾ ಹೊಸಮನಿ, ಜಿಲ್ಲಾ ಉಪಾಧ್ಯಕ್ಷರಾದ ಶಾಂತಾ ಶಿವಣ್ಣವರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುವರ್ಣ ಚಿಟ್ಟಿನ್ ಸೇರಿದಂತೆ ಅನೇಕರು ಇದ್ದರು.
ನಾವು ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಮಹಿಳಾ ನೌಕರರ ಸಂಘವನ್ನು ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡಿದ್ದು, ನಾವು ಇದು ಯಾವುದೇ ಪುರುಷರನ್ನು ವಿರೋಧ ಮಾಡಕ್ಕಂತ ಮಾಡಿದಂತಹ ಸಂಘವಲ್ಲ. ನಮ್ಮದೇ ಆದಂತಹ ಕೆಲವು ಸಮಸ್ಯೆಗಳನ್ನು ನಮ್ಮದೇ ವೇದಿಕೆಯಲ್ಲಿ ನಾವು ಚರ್ಚಿಸಿದಾಗ ಅದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಕಾರ್ಯಗತರಾಗೋಣ. ನಮ್ಮದೇ ದುಃಖ, ದುಮ್ಮಾನ, ಸುಖ, ಸಂತೋಷ, ಸೊ ಸಿನಿಕತೆ ಇವೆಲ್ಲವನ್ನ ಒಂದು ಹೇಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಬೇಕಾಗಿತ್ತು. ಆದ್ದರಿಂದ ನಾವು ಈ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡೆ. ಇವತ್ತು ಮಹಿಳೆ ರಾಜ್ಯ, ರಾಷ್ಟ್ರ ಮಟ್ಟ ಏತಕ್ಕೆ ವಿಶ್ವದಲ್ಲೇ ಮಹಿಳೆ ಒಂದು ಉನ್ನತವಾದಂಥ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ತನ್ನದೇ ಆದಂತಹ ಶಕ್ತಿಯ ಮೂಲಕ ಸಮಾಜದಲ್ಲಿ ಒಂದು ಆರೋಗ್ಯಕರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದ್ರಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ದಾಳೆ. ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆ ತನ್ನದೇ ಆದ ಸಾಧನೆಗಳನ್ನು ಮಾಡೋದ್ರ ಜೊತೆಗೆ ಇತಿಹಾಸದ ಪುಟದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದ್ದಾಳೆ. ಮುಟ್ಟನ್ನು ಮೆಟ್ಟಿ ಮುಗಿಲಕ್ಕೆ ಎತ್ತರ ಏರ್ತೀನಿ ಅನ್ನೋ ಒಂದು ಕ ಕನಸನ್ನು ಮಹಿಳೆ ಕಾಣ್ತಾ ಇದ್ದಾಳೆ. ಇತ್ತೀಚೆಗೆ I C ಸಿಯಲ್ಲಿ ವಿಶ್ವಕಪ್ ತನ್ನದಾಗಿಸ್ಕೊಂಡಿದ್ದು ಮಹಿಳೆಯ ಗರಿಮೆಗೆ ಇನ್ನೊಂದು ಒಂದು ಸಂತೋಷದ ಸಂಗತಿ. ಒಂಬತ್ತು ದಿನಗಳ ಕಾಲ ಇರಬೇಕು ಅಂತ ಬಾಹ್ಯಾಕಾಶಕ್ಕೆ ಹೋದಂಥ ಹೆಣ್ಣು ಮಗಳು ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಇದ್ಲು ಬಂದ್ಲು. ಅದಕ್ಕೆ ಕಾರಣ ಆಕೆಯಲ್ಲಿರುವಂತಹ ಮನೋಸ್ಥೈರ್ಯ, ಆಕೆಯಲ್ಲಿರುವಂತಹ ಛಲ, ಇವೆಲ್ಲವನ್ನ ಮಹಿಳೆ ಒಟ್ಟುಗೂಡಿಸ್ಕೊಂಡು ಬಂದಿದ್ದಾಳೆ. ಆದ್ದರಿಂದ ಮಹಿಳೆ ಇನ್ನೂ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಪ್ರಮುಖ ಪಾತ್ರವನ್ನು ವಹಿಸಬೇಕು, ಮಹಿಳೆಯರಲ್ಲಿ ಒಂದು ಕಾನೂನಿನ ಅರಿವನ್ನು ಮುಗ್ ಮುಗ್ ಮೂಡಿಸ್ಬೇಕು ಮತ್ತು ಎಲ್ಲ ಮಹಿಳೆಯರು ಒಂದೇ ವೇದಿಕೆಯಲ್ಲಿ ಬರಬೇಕು ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು, ಜೊತೆಗೆ ಸಾಮಾಜಿಕ ಕೆಲಸಗಳನ್ನು ಮಾಡಬೇಕು, ಮಹಿಳೆಯರ ಧ್ವನಿ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು, ಜೊತೆಗೆ ನಮ್ಮದೇ ಆದಂತಹ ಸರ್ಕಾರ ನೀಡುವಂತಹ ಏನು ಆದೇಶಗಳಿರ್ತದೆ ಅದನ್ನು ನಾವು ಕಾಲಕಾಲಕ್ಕೆ ಜನರಿಗೆ ತಲುಪಿಸುವ ಮೂಲಕ ಸಮುದಾಯದ ಮಹಿಳೆಯರಲ್ಲೂ ಕೂಡ ಅವೇರ್ನೆಸ್ಸನ್ನು ಉಂಟು ಮಾಡಬೇಕು ಅನ್ನೋ ಒಂದು ಎಲ್ಲ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರವನ್ನು ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಈಗ ಎಲ್ಲ ಜಿಲ್ಲೆಗಳಲ್ಲೂ ನಾವು ಜಿಲ್ಲಾ ಘಟಕ, ತಾಲೂಕು ಘಟಕಗಳನ್ನು ಕೂಡ ನಾವು ಮಾಡಿದ್ದೀವಿ. ರಾಜ್ಯ ಮಟ್ಟದಲ್ಲೂ ಕೂಡ ನಾವು ಒಂದು ಸೆಮಿನಾರನ್ನು ಮಾಡಿ ಅಲ್ಲಿ ಸಾಧಕರನ್ನು ಗುರುತಿಸಿ ಸುಮಾರು ಐವತ್ತಕ್ಕೂ ಹೆಚ್ಚು ಸಾಧಕರಿಗೆ ನಾವು ಬೆಂಗಳೂರಿನಲ್ಲಿ ನಾವು ಗೌರವವನ್ನು ಸಲ್ಲಿಸಿದ್ದೀವಿ. ಸೊ ಇದನ್ನು ನಾವು ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಇನ್ನು ಕೆಲವು ಜಿಲ್ಲೆಗಳಲ್ಲಿದೆ, ಆ ಜಿಲ್ಲೆಗಳೆಲ್ಲ ಮುಗಿಸಿ ಮತ್ತೊಮ್ಮೆ ನಾವು ರಾಷ್ಟ್ರ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಸೊ ಮಹಿಳೆಯರು ಸಮಾಜದಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಹೆಚ್ಚು ಹೆಚ್ಚು ಬರಬೇಕು, ರಾಜಕೀಯದಲ್ಲೂ ಕೂಡ ಮಹಿಳೆಯರು ತೊಡಗಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಅವರನ್ನು ಒಂದು ಕಾರ್ಯೋನ್ಮುಖರಾಗುವಂತೆ ಒಂದು ಬೆಂಬಲಿಸಬೇಕು ಅನ್ನುವ ಒಂದು ಎಲ್ಲವನ್ನ ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಈ ಸಂಘಟನೆಯ ಮೂಲಕ ಕೆಲಸವನ್ನು ಮಾಡ್ತೀವಿ. ಇದೊಂದು ಪುರುಷರು ಮತ್ತು ಮಹಿಳೆಯರು ಜೊತೆ ಜೊತೆಯಲ್ಲಿ ಹೋಗುವಂತಹ ಒಂದು ಸಂಘಟನೆ ನಮ್ಮದು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಎಲ್ಲರೂ ಕೂಡ ಒಂದೇ ಸಮಾನತೆಯ ಒಂದು ದೃಷ್ಟಿಕೋನದಿಂದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರ ಒಂದು ಮನಸ್ಥಿತಿಯನ್ನು ಪರಿಗಣಿಸಿ ನಮಗೆ ಸಂವಿಧಾನಾತ್ಮಕವಾಗಿ ಹಕ್ಕುಗಳನ್ನು ನೀಡಿದರು. ಆ ಹಕ್ಕುಗಳನ್ನು ಪಡೆಯುವುದರ ಮೂಲಕ ನಾವು ಸಮಾಜದ ಮುಖ್ಯ ವಾಹಿನಿಯಲ್ಲಿ ನಾವು ತೊಡಗಿಸ್ಕೊಂಡು ಕೆಲಸ ಮಾಡೋದಕ್ಕೆ ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ನಾವು ಮಾಡ್ಕೊಂಡಿದ್ದೀವಿ. ನಾವು ಎಲ್ಲ ಮಹಿಳೆಯರು ಕೂಡ ಒಂದು ವೇದಿಕೆ, ನಾವೆಲ್ಲೋ ಹುಟ್ಟಿದ್ವಿ, ಎಲ್ಲೋ ಬೆಳೆದ್ವಿ, ಈ ವೇದಿಕೆಯ ಮೂಲಕ ನಾವು ಒಂದು ಕುಟುಂಬವಾಗಕ್ಕೆ ಹೊರಟಿದ್ದೀವಿ. ಇದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಒಂದೇ ಅಕ್ಕ ತಂಗಿಯರು ಅನ್ನುವ ಒಂದು ಮನಸ್ಥಿತಿಯಿಂದ ನಾವು ಸಾಮಾಜಿಕ ಕೆಲಸ ಜೊತೆ ಜೊತೆಗೆ ಸರ್ಕಾರ ನೀಡುವಂತಹ ಕೆಲಸವನ್ನು ನಾವು ಮಾಡೋದಕ್ಕೆ ನಮ್ಮ ಜವಾಬ್ದಾರಿಯನ್ನು ಮಾಡೋದ್ರಲ್ಲಿ ನಾವು ಕಾರ್ಯೋನ್ಮುಖವಾಗುವಂತಹ ಒಂದು ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಜನತೆಗೆ ಸಂದೇಶವನ್ನು ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ, ನಾನು ಡಾಕ್ಟರ್ ಶೈಲಜಾ, ಸೊ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಒಂದು ಗುರಿಯನ್ನು ಇಟ್ಕೊಂಡು ಈ ಸಂಘವನ್ನು ನಾನು ಸ್ಥಾಪನೆಯನ್ನು ಮಾಡಿದ್ವಿ. ಸೊ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಸಂಘದ ಮೂಲಕ ಕೆಲಸವನ್ನು ಮಾಡ್ತೀವಿ.
ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ಈ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವೇನು ಮಹಿಳಾ ಸಂಘಟನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಿದಾಗ ನಮಗೆ ನಾವು ಒಂದೇ ಸಿದ್ಧಾಂತನ ಇಟ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಮೇಡಮ್ ಅವ್ರು ಈಗಾಗಲೇ ಹೇಳಿದ್ರು, ನಾವು ಯಾರನ್ನೂ ಕೂಡ ಮಹಿಳೆಯರೇ ಪ್ರತ್ಯೇಕವಾಗಿ ಮಾಡ್ತಕ್ಕಂಥ ಸಂಘಟನೆ ಯಾಕೆ ಬೇಕು? ಪ್ರತಿಯೊಬ್ಬರು ಕೂಡ ಕೇಳ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗಾಗಲೇ ಇದೆ, ಆದರೂ ಕೂಡ ಮಹಿಳಾ ಸಂಘಟನೆ ಯಾಕೆ ಬೇಕು ಪ್ರತ್ಯೇಕವಾಗಿ, ಎಲ್ಲ ಸಮಸ್ಯೆಗಳು ಕೂಡ ಅಲ್ಲೇ ಬಗೆಹರಿತಾ ಇದೆಯಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ನಾನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜೊತೆಗೆ ಇರ್ತಕ್ಕಂಥ, ಅದಕ್ಕೆ ಅವರ ಸಹಕಾರದೊಂದಿಗೆ ನಾವು ಮುನ್ನಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂಘಟನೆ ಇದು ಅನ್ನೋದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸರ್ಕಾರಿ ನೌಕರರ ಸಂಘ ಅಂತ ಹೇಳಿದಾಗ ಹೌದು, ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಲ್ಲಿನ ಸಮಸ್ಯೆಗಳನ್ನ ಒಂದು ವೇದಿಕೆ ಅಂತ ಬಳಸ್ಕೊಂಡು ಕಾರ್ಯೋನ್ಮುಖರಾಗೋದು ಹೌದು. ಆದರೆ ಮಹಿಳೆಯರು ನಮ್ಮ ಹತ್ರ ಬಂದು ಕೆಲವೊಂದು ಅಳಲುಗಳನ್ನ ಇಲ್ಲಿ ಸಭೆ ಸಮಾರಂಭಗಳು ಮಾಡಿದಾಗ ಅವ್ರು ಹೇಳ್ತಾರೆ, ನಮ್ಮದೇ ಆದಂಥ ಪ್ರತ್ಯೇಕವಾದ ಸಮಸ್ಯೆಗಳಿದೆ. ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಐದೂವರೆ ಲಕ್ಷ ಜನಸಂಖ್ಯೆ ಏನು ನೌಕರರಿದ್ದೀವಿ ನಾವು, ಇವತ್ತು ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಮಗಿದೆ. ಮತ್ತು ಏನು ಅಂತ ಹೇಳಿದ್ರೆ, ಮಹಿಳೆಯರು ಇವಾಗ ಪುರುಷರು ನೇರವಾಗಿ ಅವರು ಕೆಲಸದ ಒತ್ತಡ ನಮಗಿಂತ ಅವ್ರಿಗೆ ಕಡಿಮೆ. ಯಾಕೆ ಅಂತಂದರೆ ಮಹಿಳೆ ಮನೆ ಮನೆ ಕುಟುಂಬದ ಜವಾಬ್ದಾರಿ ಮತ್ತು ಸಾಮಾಜಿಕ ಜವಾಬ್ದಾರಿಗಳ ಜೊತೆ ಜೊತೆಗೆ ತಾನು ಕೆಲಸದಲ್ಲೂ ಕೂಡ ತೊಡಗಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಆಕೆ ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಕೆಗೆ ಒಂದು ಮಾನಸಿಕ ಸ್ಥೈರ್ಯ, ಬೆಂಬಲ ಕೊಡಬೇಕಾದಂಥ ಅಗತ್ಯತೆ ಮತ್ತು ಆಕೆಯ ಏನು ಸಮಸ್ಯೆಗಳಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ ಅನ್ನೋದಕ್ಕೆ ಎಲ್ಲರೂ ಕೂಡ ಬೆಂಬಲ ಸೂಚಿಸಿರೋದ್ರಿಂದ ಈ ಮೂಲಕ ನಾವು ರಾಜ್ಯಾದ್ಯಂತ ಸಂಘಟನೆಯನ್ನು ಕಟ್ಟಬೇಕು. ಎಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಯಾವ ಸಮಸ್ಯೆ ಇದೆ, ಯಾರೇ ಆಗಲಿ ಯಾವುದೋ ಒಂದು ಮೂಲೆಯಲ್ಲಿ ಒಬ್ಬ ಮಹಿಳೆಗೆ ತೊಂದರೆ ಆಯಿತು ಅಂತ ಹೇಳಿದ್ರೆ ಅದು ನಮ್ಮ ಸಮಸ್ಯೆ, ನಮ್ಮ ಮಹಿಳೆಯರ ಸಮಸ್ಯೆ ಅಂತ ನಿಂತ್ಕೊಂಡು ಅದಕ್ಕೆ ಬೆಂಬಲವಾಗಿ ನಿಂತು ನಾವು ಆ ಸಮಸ್ಯೆಯನ್ನು ಬಗೆಹರಿಸೋದ್ರಲ್ಲಿ ನಾವು ದಿಟ್ಟ ಹೆಜ್ಜೆ ಇಡ್ತಾ ಇದ್ದೀವಿ. ಇದಕ್ಕೆ ಸರ್ಕಾರಿ ನೌಕರರ ಸಂಘದ ಸಹಕಾರ ಇದೆ ಅನ್ನೋದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ರಾಜ್ಯಾದ್ಯಂತ ಒಂದು ಗಟ್ಟಿ ಸಂಘಟನೆಯಾಗಿ, ಮಹಿಳಾ ಸಂಘಟನೆಯಾಗಿ ರೂಪುಗೊಳ್ಳೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ ಅನ್ನೋದನ್ನು ಈ ಮೂಲಕ ಇಶ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಗ್ಗೂಡಿಸ್ಕೊಂಡು ಹೋಗೋಣ. ರಾಜ್ಯಾದ್ಯಂತ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಸಂಘಟನೆ ಬಲಗೊಂಡಿದೆ ಸರ್. ಆ್ಯಕ್ಚುಲಿ ನಾವು ಒಂದು ವರ್ಷಕ್ಕೆ ಮುಂಚೆನೇ ಧಾರವಾಡದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವಿ. ಅದೇ ಆದಾಗ್ಯೂ ಕೂಡ ನೆವರ್ the late ಲೇಟೆಸ್ಟಾಗಿ ಈ ಕಾರ್ಯಕ್ರಮನ ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬರೋ ವರ್ಷದೊಳಗಡೆ ಇನ್ನೂ ಎರಡು ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಲಿಕ್ಕೆ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಾಯ ಸಹಕಾರ ತುಂಬ ಮುಖ್ಯ ಅಂತ ಭಾವಿಸ್ತಾ ಮಾಧ್ಯಮ ಪ್ರತಿನಿಧಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಜಿಲ್ಲಾ ಘಟಕ ಧಾರವಾಡ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವು ಇಂದು ನಡೆಯಲಿದ್ದು, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇದುವರೆಗೂ ಶಿಕ್ಷಕರ ಸಂಘಗಳಿದ್ವು, ಬೇರೆ ಬೇರೆ ಎಲ್ಲ ಇಲಾಖೆಯ ಒಂದು ಸಂಘಗಳು ಇದ್ವು. ಆದ್ರೆ ಮಹಿಳಾ ನೌಕರರ ಸಂಘ ಇದುವರೆಗೂ ಇರಲಿಲ್ಲ ಧಾರವಾಡ ಜಿಲ್ಲೆಯಲ್ಲಿ. ಇದು ಮೊಟ್ಟ ಮೊದಲವಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಮಹಿಳಾ ನೌಕರರ ಒಂದು ಸಂಘವನ್ನು ನಾವಿಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲ ಇಲಾಖೆಯ ಮಹಿಳೆಯರನ್ನ ಒಂದೇ ಒಂದು ವೇದಿಕೆಯಲ್ಲಿ ತರ್ತಕ್ಕಂತಹ ಉದ್ದೇಶ ನಮ್ಮ ಈ ಒಂದು ಜಿಲ್ಲಾ ಘಟಕದಿಂದ ನೆರವೇರ್ತಾ ಇದೆ. ಜೊತೆಗೆ ನಮ್ಮ ಮಹಿಳೆಯರಲ್ಲಿ, ಮಹಿಳಾ ನೌಕರರಲ್ಲಿ ಸಮಸ್ಯೆಗಳು ಇರುವಂತಹದ್ದು ಎಲ್ಲಾದರೂ ಕಂಡು ಬಂದರೆ ನಮ್ಮ ಜಿಲ್ಲಾ ಘಟಕದಿಂದ, ನಮ್ಮ ರಾಜ್ಯ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಸಹಾಯದಿಂದ ಹಾಗೂ ನೌಕರರ ಸಂಘದ ಸಹಾಯ ಸಹಾಯದಿಂದ ನಾವಿಲ್ಲಿ ಅದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳ್ತಾ, ಹಾಗೂ ಎಲ್ಲ ಒಂದು ಪುರುಷ ನೌಕರರು ಹಾಗೂ ಮಹಿಳಾ ನೌಕರರು ಒಂದೇ ರೀತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ರೂ ಸಹಿತವಾಗಿ ಒಬ್ಬ ಮಹಿಳಾ ನೌಕರರು ಕಚೇರಿಯಲ್ಲಾಗಲಿ ಅಥವಾ ಶಾಲಾ ಕಾಲೇಜುಗಳಲ್ಲಾಗಲಿ ಬಂದು ಬಂದು ಕೂರುವ ವ್ಯವಸ್ಥೆ ಕೂತಾಗ ಅವರ ಒಂದು ಪರಿಸ್ಥಿತಿ ಬೇರೆ ಆಗಿರುತ್ತೆ. ಅದೇ ರೀತಿಯಾಗಿ ಪುರುಷ ನೌಕರರದು ಒಂದು ರೀತಿಯಾಗಿ ಬೇರೆ ಆಗಿರುತ್ತೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ನೌಕರರಿಗೆ ಹೆಚ್ಚು ಹೆಚ್ಚು ತಮ್ಮ ಆಸಕ್ತಿದಾಯಕ ವಿಷಯವನ್ನು, ಅವರಲ್ಲಿರ್ತಕ್ಕಂತಹ ಕ್ರಿಯಾಶೀಲತೆಯನ್ನು, ಸೃಜನಶೀಲತೆಯನ್ನು ಹೊರತಕ್ಕಂಥ ಹೊರತರ್ತಕ್ಕಂತಹ ವ್ಯವಸ್ಥೆಯನ್ನ ಹಾಗೂ ಸಾಮಾಜಿಕವಾಗಿ ನಾವು ಹಲವಾರು ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಂಡು ಪರಿಸರ ಜಾಗೃತಿಯನ್ನ ಈ ಮೂಲಕ ಮಾಡಲು ಎಲ್ಲ ರೀತಿಯಾದಂತಹ ಒಂದು ಸಾಮಾಜಿಕವಾದ ಕಾರ್ಯಚಟುವಟಿಕೆಯನ್ನ ನಾವು ನಿರ್ವಹಿಸ್ತೀವಿ ಅಂತ ಹೇಳಿ ನಾವು ಜಿಲ್ಲಾ ಘಟಕ ಧಾರವಾಡದ ಮಹಿಳಾ ನೌಕರರ ಸಂಘದಿಂದ ನಾವು ಹೇಳ್ತಾ ಇದ್ವಿ ಸರ್.
ಎಲ್ಲರಿಗೂ ನಮಸ್ಕಾರ.
ನಾನು ಜಿಲ್ಲಾ ಮಹಿಳಾ ನೌಕರರ ಸಂಘದ ಗೌರವ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದನ್ನು ಹುಟ್ಟು ಹಾಕಿದವರು ಶ್ರೀಮತಿ ಶೈಲಜಾ ಮೇಡಮ್ ಅವರು ಹಾಗೂ ರಮಾ ಮೇಡಮ್ ಅವರು, ರಾಜ್ಯಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು. ಇವರು ಎರಡು ವರ್ಷದಿಂದ ಎಲ್ಲ ಸತತವಾಗಿ ಎಲ್ಲ ಇಲಾಖೆಯಲ್ಲಿಯ ಮಹಿಳೆಯರನ್ನ ಒಗ್ಗೂಡಿಸಿ ಧಾರವಾಡದಲ್ಲಿ ಒಂದು ಮಹಿಳಾ ನೌಕರರ ಸಂಘವನ್ನು ಮಾಡಬೇಕು ಅನ್ನೋದೊಂದು ಕನಸು ಕಂಡಿದ್ರು. ಅವರ ಕನಸು ಇವತ್ತು ನನಸಾಗ್ತಾ ಇದೆ. ಎಲ್ಲ ಇಲಾಖೆಗೆ ನಾವು ಹೋದಾಗ ಸಹ ಮಹಿಳಾ ನೌಕರರ ಬಗ್ಗೆ ಬಹಳ ಒಳ್ಳೆ ನಮಗೆ ಅಪ್ರೋಚ್ ಸಿಕ್ತು. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್, ಮೊದಲೇ ಇದು ಆಗಬೇಕಾಗಿತ್ತು ಅಂತ ಪ್ರತಿಯೊಬ್ಬ ಅಧಿಕಾರಿಗಳು ನಮಗೆ ಭಾಳ ಗೌರವ ಕೊಟ್ಟರು. ಮೇಡಮ್ ಅವರು ಆಲ್ರೆಡಿ ಇದ್ರ ಉದ್ದೇಶಗಳನ್ನ ಹೇಳಿದ್ದಾರೆ. ಒಕ್ಕಟ್ಟಾಗಿ ಒಂದೇ ದಿನ ಇದು ಕೆಲಸ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡಿ ಕೊಡುವುದಿಲ್ಲ. ಮೇಡಮ್ ಅವರು ಹೇಳಿದಾಗೆ ಅವರ ಮಾರ್ಗದರ್ಶನದ ಮೇರೆಗೆ ಪ್ರತಿಯೊಂದು ಇಲಾಖೆಗಳಿಗೂ ಹೋಗಿ ಅವರ ಸಮಸ್ಯೆಗಳೇನಿದೆ, ಹೆಣ್ಣು ಮಕ್ಕಳು ಮುಕ್ತವಾಗಿ ಮಾತನಾಡೋಕ್ಕೆ ಆಗಲ್ಲ ಅನ್ನೋದಕ್ಕೆ ಈ ವೇದಿಕೆ ಇರೋದು. ಅದಕ್ಕೆ ಈ ಇದನ್ನು ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ತುರ್ತಾಗಿ ಕ್ಯಾಬಿನೆಟದ್ದು ಅವಶ್ಯಕತೆ ಮೀಟಿಂಗ್ ಇರೋದ್ರಿಂದ ಸ ಸಂತೋಷ್ ಲಾಡ್ ಅವರು ಇವತ್ತು ತುರ್ತಾಗಿ ಅವರು ಬೆಂಗಳೂರಿಗೆ ಹೋಗೋದು ಬಂತು ಪರಿಸ್ಥಿತಿ. ಅದಕ್ಕೆ ಅವರೇ ಡೇಟ್ ಕೊಟ್ಟಿದ್ದಕ್ಕೆ ಅವ್ರು ಹೇಳಿದ್ದ ಕಾರ್ಯಕ್ರಮದ ದಿನ ಇವತ್ತು ದಿನ ನಾವು ಇಟ್ಕೊಂಡಿದ್ವಿ, ಅವರು ಬರೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮೆಲ್ಲರ ಹೆಮ್ಮೆಯ ಸಂತೋಷ್ ಲಾಡ್ ಸರ್ ಅವರು ನಮ್ಮ ಹೆಣ್ಣು ಮಕ್ಕಳಿಗೆಲ್ಲ ಒಂದು ಋತುಸ್ರಾವದ ಒಂದು ರಜೆಯನ್ನು ಮಂಜೂರು ಮಾಡಿದ್ದಕ್ಕೆ ನಾವು ಅವರ ಬಗ್ಗೆ ಭಾಳ ಹೆಮ್ಮೆಯನ್ನು ಪಡ್ತೇವೆ. ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ ಅನಂತ ಅನಂತ ನಮನಗಳನ್ನು ಹೇಳುತ್ತಾ ಅವರ ಅನುಪಸ್ಥಿತಿಯಲ್ಲಿಯೂ ಅವರಿಗೆ ಸ್ವಾಗತ ಕೋರಿ ಈ ಕಾರ್ಯಕ್ರಮವನ್ನು ನೀವು ಪ್ರಾ ಮಾಧ್ಯಮದವರು ಮಹಿಳಾ ನೌಕರರ ಬಗ್ಗೆ ನೀವು ಹೆಚ್ಚಿನ ಪ್ರಚಾರ ಮಾಡಬೇಕು ಮತ್ತು ಹೆಚ್ಚಿನದಾಗಿ ನೀವು ಮಹಿಳೆಯರಿಗೆ ನೀವು ಆದ್ಯತೆಗಳನ್ನು ಕೊಡಬೇಕು. ಯಾಕಂದ್ರೆ ನಾವೇನಾದರೂ ಬೆಳಿಬೇಕು ಅಂದರೆ ಪುರುಷರು ಸಹ ನಮಗೆ ಸಾಥ್ ಇರಬೇಕು. ನಾವೇನು ಪುರುಷ ದ್ವೇಷಿಗಳಲ್ಲ. ದಯಮಾಡಿ ನೀವೆಲ್ಲರೂ ಸಹ ಎಲ್ಲ ಮಹಿಳಾ ನೌಕರರ ಪರವಾಗಿ ಮತ್ತೊಮ್ಮೆ ಈ ಜಿಲ್ಲಾ ಮಹಿಳಾ ನೌಕರರ ಸಂಘಕ್ಕೆ ಆಗಮಿಸಿದಂಥ ಎಲ್ಲ ಪ್ರತಿಯೊಬ್ಬ ಗೌರವಾನ್ವಿತ ಮಹಿಳೆಯರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾ ನಮ್ಮ ಎಲ್ಲ ಕಮಿಟಿಯ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಶ್ರೀಮತಿ ವೀಣಾ ಹೊಸಮನಿ ಅಂತ ಜಿಲ್ಲಾ ಗೌರವ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ರಾಜ್ಯ ಮಹಿಳೆಯರ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಧಾರವಾಡದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಸ್ತಿತ್ವ ಕಂಜಿ ಅಳುಕದವಳು, ಮಸ್ತಿ ಮೋಜಿ ಮರೆ ಮಾಡಿದವಳು, ಪ್ರೀತಿ ಹಂಚುವ ಪ್ರೇಮಮಯಿ, ಶಾಂತಿ ಸಹನೆಯ ಕರುಣಾಮಯಿ ಅಂತಹ ಮಹಿಳೆಯ ಒಂದು ಒಗ್ಗಟ್ಟನ್ನು, ಒಂದು ಸಂಘಟನೆಯನ್ನು ಬಲಪಡಿಸಬೇಕು. ಅದಕ್ಕೆ ಅಸ್ತಿತ್ವವನ್ನು ಹುಟ್ಟು ಹಾಕಿದಂಥ ನಮ್ಮ ರಾಜ್ಯದ ಹೆಮ್ಮೆಯ ಜಿಲ್ಲಾ ಹೆಮ್ಮೆಯ ಪ್ರಧಾನ ಕಾರ್ಯದರ್ಶಿ ಆದಂಥ ಡಾಕ್ಟರ್ ಶೈಲಜಾ ಮೇಡಮ್ ಮತ್ತು ರಮಾ ಮೇಡಮ್ ಅವರು ರಾಜ್ಯಾಧ್ಯಕ್ಷರು ನಮ್ಮ ಜೊತೆಗೆ ಇವತ್ತು ಅದಾರಂದ್ರೆ ಈ ಎಲ್ಲ ಮಹಿಳೆಯರು ಇಲ್ಲಿ ಸೇರಕ್ಕೆ ಕಾರಣ ಅವರು. ಯಾಕಂದ್ರೆ ನಮಗೆ ಪ್ರತಿನಿತ್ಯ ದಿನನಿತ್ಯದ ಕೆಲಸದೊಳಗೆ ನಾವು ಮಹಿಳೆಯರು ನೈಂಟಿ ಪರ್ಸೆಂಟ್ ನಾವು ಎಲ್ಲ ಇಲಾಖೆ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ನಾವು ಒಂದು ಆ ವ್ಯವಸ್ಥೆಯನ್ನು, ಸಾರ್ವಜನಿಕ ವ್ಯವಸ್ಥೆಯನ್ನು ನಿಭಾಯಿಸಿ ಒಂದು ಕುಟುಂಬದ ವ್ಯವಸ್ಥೆಯನ್ನು ನಿಭಾಯಿಸ್ತೀವಿ. ಆದರೆ ಯಾವುದಕ್ಕೂ ಒಂದು ವಿಶ್ರಾಂತಿ ತೆಗೆದುಕೊಳ್ಳದೆ ಒಂದು ಸ್ನೇಹಮಯಿ, ಕರುಣಾಮಯಿ ಮಾತ್ರ ಹೃದಯ ಮತ್ತು ಹೆಣ್ಣಿಗೆ ಮಾತ್ರ ಆ ಶಕ್ತಿ ಇರುವುದು. ಆ ಹೆಣ್ಣು ಸರ್ಕಾರಿ ನೌಕರಿಯಲ್ಲೂ ಕೂಡ ಇವತ್ತಿನ ದಿನ ಒಂದು ಉನ್ನತ ಒಂದು ಉನ್ನತ ಉನ್ನತವಾದಂಥ ಹುದ್ದೆಗಳಲ್ಲಿ ಇದ್ದಾರೆ. ಅವರು ಎಲ್ಲರನ್ನೂ ಒಂದು ಒಟ್ಟುಗೂಡಿಸಿ ಯಾ ಇಲ್ಲಿ ಈ ಒಟ್ಟುಗೂಡ್ಸೋಕೆ ಒಂದು ವೇದಿಕೆಗೆ ಕಾರಣ ಅಂತಂದ್ರೆ ಅವ್ರಿಗಿರುವಂಥ ಹಲವಾರು ಸಮಸ್ಯೆಗಳು, ಎಲ್ಲರೂ ತಮ್ಮ ಸಮಸ್ಯೆಗಳನ್ನು ತಮ್ಮ ಅಳಲುಗಳನ್ನು ನುಂಗಿಕೊಂಡು ಇಂದಿನ ದಿನ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮುಂದೆ ಅವರೆಲ್ಲರೂ ನಮ್ಮ ಒಳಗೊಳ್ಳುವಿಕೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಸಂಘಟನೆಯಲ್ಲಿ ತೊಡಗಿಕೊಂಡು ಒಂದು ನಮ್ಮ ದಿನನಿತ್ಯದ ಕಾರ್ಯ ಕೆಲಸಗಳಲ್ಲಿ ಯಾವುದೇ ತೊಂದರೆಗೆ ಬಂದರೂ, ಅಡೆತಡೆಗಳು ಬಂದರೂ ಅದನ್ನು ನಿವಾರಿಸಿಕೊಂಡು ನಾವು ಸಂಘಟನೆಯ ಮೂಲಕ ಅತ್ಯಂತ ಪರಿಸರ ಸ್ನೇಹಮಯಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಲವಾರು ನಮ್ಮ ಬೈಲಾದಲ್ಲಿ ಹಲವಾರು ಒಂದು ಮಹಿಳಾ ಸಂಘಟನೆ ಪರ ಸಾರ್ವಜನಿಕ ಮತ್ತು ಸಾಮಾಜಿಕ ರಂಗದಲ್ಲಿ ಉನ್ನತವಾದಂಥ ಕೆಲಸಗಳನ್ನು ನಾವು ನಿರ್ವಹಿಸಬೇಕಂತೇಳಿ ಕಾರ ಹಲವಾರು ಯೋಜನೆಗಳು, ಹಲವಾರು ಕನಸುಗಳು, ಹಲವಾರು ಉತ್ತಮವಾದಂತಹ ರೂಪುರೇಷೆಗಳನ್ನು ನಾವು ಇನ್ನು ಮುಂದೆ ಹಾಕೊಳ್ತಾ ಇದ್ದೀವಿ. ಇದು ಕೇವಲ ಉದ್ಘಾಟನೆ ಮಾತ್ರ. ಇನ್ನು ಮುಂದೆ ಪ್ರತಿ ತಿಂಗಳು, ಪ್ರತಿ ಒಂದು ವರ್ಷದಲ್ಲಿ ಹಲವಾರು ನಾವು ಯೋಜನೆಗಳನ್ನು ಹಾಕೊಂಡು ಕೆಲಸ ನಿರ್ವಹಿಸ್ತೀವಿ. ಆದರೆ ಎಲ್ಲ ಮಹಿಳೆಯರು ಇದರಲ್ಲಿ ಕಡ್ಡಾಯವಾಗಿ ನಾವು ಭಾಗವಹಿಸಬೇಕು. ನಮ್ಮದೇ ಆದ ಸಂಘಟನೆ, ನಮ್ಮದೇ ಆದಂಥ ಇದು ಸ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕಿಂತನೂ ಮಹಿಳಾ ನೌಕರರ ಸಂಘ ನಾವು ಇದು ಹುಟ್ಟು ಹಾಕಬೇಕಂತ ಕಾರಣ ಅಂತಂದ್ರೆ ನಾವು ಯಾವುದರಲ್ಲೂ ಹಿ ಪಾಲ್ಗೊಳ್ತಾ ಇಲ್ಲ. ಖಂಡಿತವಾಗಿಯೂ ಕೆಲಸ ಮಾಡ್ತಿದ್ದೀವಿ, ನೈಂಟಿ ಪರ್ಸೆಂಟ್ ಕೆಲಸ ಮಾಡ್ತಿದ್ವಿ, ಆದರೆ ಪಾಲ್ಗೊಳ್ಳುವಿಕೆ ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಈ ಒಂದು ಸಂಘಟನೆಯಲ್ಲಿ ಒಗ್ಗೂಡಿ ಕೈ ಜೋಡಿಸಿ ಎಲ್ಲರೂ ಅಕ್ಕ ತಂಗಿಯರಾಗಿ, ಸಹೋದರಿಯಾಗಿ, ತಾಯಿಯಾಗಿ ಎಲ್ಲ ಒಂದು ಶಕ್ ಎಲ್ಲ ಒಂದು ಪಾತ್ರವನ್ನು ನಿಭಾಯಿಸಿ ಖಂಡಿತವಾಗಿಯೂ ನಾವು ಸರ್ಕಾರಿ ನೌಕರಿ ಸರ್ಕಾರಿ ನೌಕರರ ಮಹಿಳೆಯರ ಸಂಘವನ್ನು ಗೆಲ್ಲಿಸೋಣ. ಜೈ ನಾರಿ ಶಕ್ತಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.